ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ ಇಪ್ಪತ್ತೆಂಟು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಸಭಾಂಗಣದಲ್ಲಿ ಅಪರಾಜಿತೆ ಪ್ರಕಾಶನದ ರಾಮೇಶ್ವರಿ ವರ್ಮಾ ರವರ ಬಿಟ್ಟೆನೆಂದರೂ ಬಿಡದು ಈ ಮಾಯೆ ರಂಗಭೂಮಿಯ ನನ್ನ ಅಂಟು ನಂಟು ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಮೊದಲಿಗೆ ಅಪರಾಜಿತೆ ಪ್ರಕಾಶನದ ಪೋಸ್ಟರ್ ಬಿಡುಗಡೆಯನ್ನು ನೆರವೇರಿಸಿ ನಂತರ ಬಿಟ್ಟೆನೆಂದರೂ ಬಿಡದು ಈ ಮಾಯೆ ರಂಗಭೂಮಿಯ ನನ್ನ ಅಂಟು ನಂಟು ಪುಸ್ತಕವನ್ನು ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರಿನ ಹವ್ಯಾಸಿ ರಂಗಭೂಮಿಯ ರಂಗಭೀಷ್ಮ ಡಾಕ್ಟರ್ ನಾ ರತ್ನ, ಹಿರಿಯ ಪತ್ರಕರ್ತರಾದ ಲಕ್ಷ್ಮಣ್ ಕೊಡೆಸೆ, KARNATAKA ಲೇಖಕಿಯರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಎಲ್ ಪುಷ್ಪ, ನಟನ ರಂಗಭೂಮಿ ಕಲಾವಿದರಾದ ಮಂಡ್ಯ ರಮೇಶ್, ಹಿರಿಯ ರಂಗಕರ್ಮಿ ರತ್ನ ಮಿರ್ಲೆ, ಸಿಂಧುವಳ್ಳಿ ಹಿರಿಯ ರಂಗಕರ್ಮಿ ಶ್ರೀಮತಿ ವಿಜಯ, ಡಾಕ್ಟರ್ ರೂಪಾ ಬರ್ನಾಡ್, ಇಂದಿರಾ ನಾಯರ್, ಲೇಖಕಿ ರಾಮೇಶ್ವರಿ ವರ್ಮಾ, ಪ್ರಕಾಶನದ ಪ್ರಕಾಶಕಿ ಮೀನಾ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಕೃತಿಯ ಲೋಕಾರ್ಪಣೆ ಆಗ್ತಾ ಇದೆ. ಲೋಕಾರ್ಪಣೆ ಮಾಡೋದಕ್ಕೋಸ್ಕರ ಮತ್ತೆ ಲಾಂಛನ ಇದಕ್ಕೋಸ್ಕರ ಗಣ್ಯರು ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ.
ಮುಂದಾಗಿರೋದು ನಮಗೆ ವಿಶೇಷ ಅಂತ ಅನಿಸ್ಲಿಲ್ಲ. ಅಪರಾಜಿತೆ ಅಂತ ಅಂದ್ರೆ ಸೋಲಿಸಲಾಗದವಳು ಅಂತ ಹೇಳ್ಬೋದೇನೋ, ಅಂದ್ರೆ ಇದರಲ್ಲಿ ಸೋಲಿಲ್ಲ ಅಂತ. KARNATAKAದ ಸಾಹಿತ್ಯ ಚರಿತ್ರೆಯಲ್ಲಿ ಮೊಟ್ಟ ಮೊದಲ ಪ್ರಕಾಶಕಿ ಅಂತಂದ್ರೆ ನಾವು ಒಂಬತ್ತು ಮತ್ತು ಹತ್ತನೇ ಶತಮಾನದಲ್ಲಿದ್ದ ಅತ್ತಿಮಬ್ಬೆಯನ್ನು ನೆನಪಿಸಿಕೊಳ್ಬೇಕು. ಹಾಗೆ ಮೊಟ್ಟ ಮೊದಲ ಪ್ರಕಾಶಕಿ ಪೊನ್ನನ ಶಾಂತಿ ಪುರಾಣವನ್ನ ಒಂದು ಸಾವಿರ ಪ್ರತಿಗಳನ್ನ ಮಾಡಿಸಿ ಆಕೆ ವಿದ್ವಾಂಸರಿಗೆ ಹಂಚಿದ್ದಾಳೆ ಅಂತ ಇತಿಹಾಸದಲ್ಲಿ ದಾಖಲಾಗಿದೆ. ಆ ಪರಂಪರೆ ಒಂದು ಹಂತಕ್ಕೆ ಇಲ್ಲಿ ಇದುವರೆಗೂ ಮುಂದುವರ್ಕೊಂಡು ಬಂದಿದೆ. ಯಾಕಂದ್ರೆ ಈಗ ಹಾಕುವ ಪ್ರತಿ ಪ್ರಕಾಶಕರು ಹಾಕುವುದು ಒಂದು ಸಾವಿರ ಪ್ರತಿಗಳನ್ನು ಮಾತ್ರ, ಅದಕ್ಕಿಂತ ಹೆಚ್ಚು ಪ್ರತಿಗಳನ್ನ ಹಾಕಲ್ಲ. ಪ್ರಕಾಶನ ಕ್ಷೇತ್ರದಲ್ಲಿ ಪರಿಣಿತರಾದವರು, ಅದರಲ್ಲೂ ವಿಶೇಷವಾಗಿ ಸರ್ಕಾರದಿಂದ ಸಗಟು ಖರೀದಿಯ ಯೋಜನೆಗೆ ಅದನ್ನ ಉದ್ದೇಶಿಸಿ ಪ್ರಕಾಶನ ರಂಗಕ್ಕೆ ಬಂದವರು ಇಷ್ಟೆಲ್ಲ ಪರಿಶ್ರಮ ತಗೊಳ್ಳಲ್ಲ. ಒಂದು ಐದು ಪ್ರತಿಗಳನ್ನ ಮಾಡಿಸ್ತಾರೆ. ಈಗ ಈಗಿನ ಡಿಜಿಟಲ್ ತಂತ್ರಜ್ಞಾನ ಅವರಿಗೆ ಎಷ್ಟು ಅನುಕೂಲ ಮಾಡಿಕೊಟ್ಟಿದೆ ಅಂದ್ರೆ ಒಂದು ಐದು ಪ್ರತಿಗಳನ್ನ ಮಾಡಿಸಿ ಅದಕ್ಕೆಲ್ಲ ಬೇಕಾದ ಎಲ್ಲ ದಾಖಲೆಗಳನ್ನ ಸಲ್ಲಿಸಿ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ಕಳಿಸ್ತಾರೆ. ಅಲ್ಲಿ ಆರ್ಡರ್ ಬಂದ ಮೇಲೆ ಎಷ್ಟು ಪ್ರತಿ ಬರುತ್ತೋ ಅಷ್ಟನ್ನ ಅವರು ಮುದ್ರಿಸಿ ಕಳಿಸಿ ಇದನ್ನ ಈ ಪ್ರಕಾಶನ ಕ್ಷೇತ್ರವನ್ನ ಅತ್ಯಂತ ಕೆಟ್ಟ ವ್ಯಾಪಾರಿ ರಂಗವಾಗಿ, ವ್ಯಾಪಾರಿ ಕ್ಷೇತ್ರವಾಗಿ ಪರಿಣಮಿಸತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
ಲೇಖಕಿ ಬಗ್ಗೆ ಮಾತಾಡಲೋ, ಪ್ರಕಾಶಕಿ ಬಗ್ಗೆ ಮಾತಾಡಲೋ?
ಇರೋ ಇವೆಲ್ಲದರ ಬಗ್ಗೆನೂ ನಾನು ಗಂಟೆಗಟ್ಟಲೆ ಮಾತಾಡ್ಬೋದು. ಆದರೆ ಹೆದರ್ಕೋಬೇಡಿ, ಮಾತಾಡೋಲ್ಲ. ರಾಮೇಶ್ವರಿ ಈ ಪುಸ್ತಕದ ಒಂದ್ ಕಡೆ ಹೇಳ್ತಾರೆ, ಇನ್ನು ಹೇಳೋದು ಬಹಳ ಇದೆ ಅಂತ. ಬಹಳ ನಿಜ. ಪುಸ್ತಕದ ಬಗ್ಗೆ, ರಾಮಿ ಬಗ್ಗೆ, ರಾಮಿ ಇವರು ರಾಮೇಶ್ವರಿ ಅಂತ ಹೇಳೋದು ನಮ್ಮ ಅಭ್ಯಾಸ ಇಲ್ಲ. ರಾಮಿ ಬಗ್ಗೆ, ಮೀನಾ ಬಗ್ಗೆ, ಅವರು ಮೀನಾ mysuru ಅಂತ ಹೇಳೋದಿಲ್ಲ, ಮೀನಾ ಅಂತ ಮಾತಾಡೋದು ಬಹಳ ಇದೆ. ಈಗ ರಾಮಿ ಬಹುಮುಖ ಪ್ರತಿಭೆ, ಅದಂತ ಇರಲಿ ಪುಸ್ತಕದಲ್ಲಿ ತಾನಾಗೆ ಬಿಟ್ಕೊಂಡ್ಬಂದ್ಬಿಡುತ್ತೆ. ಅವ್ರ ಸಂಘಟಕಿ, ನಟಿ, ಅವ್ರ ನಿರ್ದೇಶಕ, ಏನೆಲ್ಲ ಮಾಡಿಲ್ಲ. ಕಿರಾಣ ಮಕ್ಕಳ ನಾಟಕ ತಂಡ ಮಾಡಿದ್ರು, ಅದನ್ನು ಒಂದು ಒಂದಷ್ಟು ಜನ ಚೆನ್ನಾಗಿ ನಡೆಸೋರು. ಆ ಕಿರಾಣದಲ್ಲಿ ಬೆಳೆದ ಮಕ್ಕಳು, ನನ್ನ ಮಗಳು ಸೌಮ್ಯ, ಪ್ರಭು, ಸುಮಾರು ಜನ ಇದ್ದಾರೆ. ಈಗ ಈಗಲೂ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಈ ಬಹುಮುಖ ಪ್ರತಿಭೆ ಬಗ್ಗೆ ಹೇಳೋದು ಒಂದು ಮಾತು ಹೇಳ್ಬೇಕು ನಾನು. ಆ ಬಹುಮುಖ ಪ್ರತಿಭೆಯಲ್ಲಿ ಒಂದು ಮುಖ ಮಾತ್ರ ನಮಗೆ ಪುಸ್ತಕದ ಮೂಲಕ ಸಿಗುತ್ತೆ. ಅವರು ಅರ್ಥಶಾಸ್ತ್ರದಲ್ಲಿ ಪದವಿ ಪಡೆದವರು, ಡಾಕ್ಟರೇಟ್ ಪಡೆದವರು. ಅವರು ಮಹಿಳಾ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ರು. ಸೊ ಅವ್ರು ಮಹಿಳೆಯರ ಬಗ್ಗೆ ಕೆಲಸ ಮಾಡೋರು, ಅರ್ಥಶಾಸ್ತ್ರದಲ್ಲಿ ಕೆಲಸ ಮಾಡೋರು, ನಾಟಕದಲ್ಲಿ ಕೆಲಸ ಮಾಡೋರು. ಎಷ್ಟು ಅದು ನಾಟಕದೇನು ಬೆಂಗಳೂರಲ್ಲಿ ಶುರು ಮಾಡಿ mysuru ಬಂದು ಅಲ್ಲೂ ಬೆಳೆದು ಇಲ್ಲೂ ಬೆಳೆದು ಬೆಳೆದು ನಮ್ಮ ಬೆಳೆಸೋರು. ಆಮೇಲೆ ಅವ್ರ ನಾಟಕ ಮಾಡಿದ್ವಿ. ಅವ್ರ ಜೊತೆ ನಾಟಕ ಮಾಡೋದ್ರೆ ಒಂದು ಅದ್ಭುತವಾದ ಅನುಭವ. ಯಾಕೆಂದ್ರೆ ನಾಟಕದಲ್ಲಿ ಒಂದು ಪಾತ್ರ ಯಶಸ್ವಿ ಆಗಬೇಕಾದ್ರೆ ಆ ಜೊತೆ ಪಾತ್ರಗಳು ಕುಮ್ಮಕ್ಕು ಕೊಡಬೇಕು. ಬರೀ ಒಂದೇ ಏನು ಆಗೋದೇ ಇಲ್ಲ ಸ್ವಲ್ಪ. ಅದು ಅಂತ ಹಾಗೆ ರಾಮೇಶ್ವರ ನಾಟಕ ಮಾಡ್ಬೇಕಾದ್ರೆ ರಾಮ ಒಂಥರ ಪ್ರೋತ್ಸಾಹ, ಅವರೊಂಥರ ಆಸರೆ. ಅವ್ರು ಬಹಳ ಮುದ್ದಾದ ಒಂದು ಪುಸ್ತಕ ಪುಟ ಬುಕ್ಕ ಪುಟ ಬಂದಿದೆ. ಅದೇ ತರಹ ಸತ್ಯಚಂದ್ರಲ್ಲ ಈ ಪುಸ್ತಕ ಪ್ರಕಾಶನಕ್ಕೆ ರಾಮಿ ಕಷ್ಟಪಟ್ಟು ಬರೆದ್ರು ನಿಜ. ಕಷ್ಟಪಟ್ಟವ್ರೆ ಅವ್ರು ಪಾರ್ಕಿನ್ಸನ್ ಮಾತಾಡೋ ಕಷ್ಟ, ಕೈ ನಡಕ, ಕಣ್ಕಾಣಲ್ಲ, ಆದರೂ ಅದನ್ನೆಲ್ಲ ಮೀರಿ ಪುಸ್ತಕವನ್ನು ಡಿಕ್ಟೇಟ್ ಮಾಡಿದ್ರು. ಡಿಕ್ಟೇಟ್ ಮಾಡಿದ್ರು ಯಾಕಂದ್ರೆ ಅವರೇ ಬರೆಯೋಕ್ಕಾಗ್ತಿಲ್ಲ, ಕೈಯಲ್ಲಿ ರಕ್ತ.
ಹಾಗೆ ರೂಪಾ ಅವರು ಅವರು ಬೇರೆ ಬೇರೆ ಸ್ನೇಹಿತರು, ಅವರು ಸಹಾಯ ಮಾಡಿದ್ದಾರೆ ಪುಸ್ತಕ ಪ್ರಕಟಣೆ. ಅಷ್ಟ ಅಷ್ಟಿಗೆ ನಿಲ್ಲಿಲ್ಲ. ಈ ಪುಸ್ತಕವನ್ನ ಪ್ರಕಾಶನ ಪ್ರಕಾಶನ ಅಂದ್ರೆ ಬರೀ ಆಟದ ಬರೀ ಆಟ ಅಲ್ಲ, ಪ್ರಕಾಶನ ಸಂಸ್ಥೆ ಒಂದು ದಿಟ್ಟವಾದ ಹೆಜ್ಜೆ. ಅಪರಾಜಿತ ಹೆಸರಿಟ್ಕೊಂಡು ಅವರು ಮುನ್ನುಗ್ತಾ ಇದ್ದಾರೆ, ಅವ್ರು ಒಳ್ಳೇದಾಗಲಿ. ಆದರೆ ಅವರು ಈ ಪುಸ್ತಕ ಪ್ರಕಾಶನಕ್ಕೆ ತಿಂಗಳುಗಟ್ಟಲೆ, ಮೂರು ಆರು ಮೂರು ತಿಂಗಳು ಆರು ತಿಂಗಳಾಯಿತು. ಪ್ರೂಫ್ ರೈಟಿಂಗಿಂದ ಹಿಡಿದು ಅದನ್ನು ತಿದ್ದೋದ್ರಿಂದ ಹಿಡಿದು ಅದನ್ನು ಪಬ್ಲಿಷ್ ಮಾಡೋದು, ಪ್ರಿಂಟಿಂಗ್ ಎಲ್ಲದಕ್ಕೂ ಜವಾಬ್ದಾರಿ ವಹಿಸ್ಕೊಂಡು ಮೀರಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.